ನಮಸ್ತೆ ಕರ್ನಾಟಕ, ಎಲ್ಲರಿಗೂ ವೆಲ್ ನಮ್ಮ ಚಾನಲ್ಗೆ ಮರುಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾನು ಮತ್ತೊಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ. ಏನು ಅಂದರೆ, ನಮ್ಮ ಮನೇಲಿ ಇದು ನಮ್ಮ ತೋಟದಿಂದ ಬಾಳೆಗೊನೆ ತಗೊಂಡು ಬಂದಿದ್ದರು. ಅಲ್ಲೇ ಫುಲ್ ಹಣ್ಣಾಗಿದೆ. ಅಲ್ಲೇ ತಿನ್ನೋಷ್ಟು ತಿಂದಿದ್ದೀವಿ, ಕೆಲವ್ರಿಗೆ ಕೊಡೋ ಅಷ್ಟು ಹಣ್ಣು ಕೊಟ್ಟಿದ್ದೀವಿ. ಆಲ್ರೆಡಿ ಫುಲ್ಲು ಹಣ್ಣು ಮೆತ್ತಗಾಗಿ ಅಲ್ಲೇ ತುಂಬ ಹಣ್ಣಾಗಿ ಹೋಗ್ಬಿಟ್ಟಿದೆ ಒಂದೇ ದಿನಕ್ಕೇ. ಸೊ ಅದಕ್ಕೆ ಭಾಳ ಹಣ್ಣುಗಳಿರೋದ್ರಿಂದ ನಮ್ಮ ಅಪ್ಪಾಜಿ ಏನಾದರೂ ಮಾಡಿರಿ, ವೇಸ್ಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ನಾನು ಇದರಲ್ಲಿ ಏನಾದರೂ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಅದರಲ್ಲೊಂದು ಬಾಳೆಹಣ್ಣಲ್ಲಿ ಡೆಸರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ, ಅದಕ್ಕೆ ಏನೆಲ್ಲ ಬೇಕು, ತುಂಬ ಸಿಂಪಲ್ಲಾಗಿ ಮಾಡುವಂಥ ಡೆಸರ್ಟ್ ಇದು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಡ, ಏನು ಬೇಡ. ಸೊ ಬನ್ನಿ, ಅದಕ್ಕೆ ಏನೇನು ಬೇಕು ಅಂತ ನಿಮ್ಮ ಜೊತೆ ಸಕೆ ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಿಮಗೀಗ ಹೇಳ್ತೀನಿ. ಓಕೆ ನೋಡಿ, ನಾನು ಇಲ್ಲಿ ಎಂಟು ಬಾಳೆಹಣ್ಣು ತೊಗೊಂಡಿದ್ದೀನಿ. ಎಂಟು ಬಾಳೆಹಣ್ಣು ತೊಗೊಂಡಿದ್ದೀನಿ. ಮತ್ತು ನೋಡಿ, ಇಲ್ಲಿ ಕಾಯಿನ ನಾನು ಇದನ್ನು ತುರ್ಕೊಳ್ಳೋ ಬದಲು ಇದನ್ನು ಮಿಕ್ಸಿ ಮಾಡಿಕೊಂಡು ನುಣ್ಣಗೆ ಮಾಡ್ಕೊಂಡಿದ್ದೀನಿ. ಮತ್ತು ಬೆಲ್ಲ ಇದೆ. ಬೆಲ್ಲ ಇಷ್ಟೇ ಅಲ್ಲ, ನಾನು ಇದು ನಿಮ್ಗೆ ತೋರ್ಸೋಕ್ಕೋಸ್ಕರ ಅಷ್ಟೇ ಇಟ್ಕೊಂಡಿದ್ದೀನಿ. ಬೆಲ್ಲ ನಾನು ಆ್ಯಡ್ ಮಾಡ್ಕೊತ ಹೋಗ್ತೀನಿ. ಓಕೆ ಓಕೆ ಬನ್ನಿ ಈಗ ಯಾವ ರೀತಿ ಈ ರೆಸಿಪಿನ ಮಾಡೋದು ಅಂತ ಹೇಳಿ ನೋಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ನಾನೀಗ ಎಲ್ಲ ಬಾಳೆಹಣ್ಣು ಇದು ಸಿಪ್ಪೆ ಬಿಚ್ಕೊಂಡು ಎಲ್ಲ ಪೂರ್ತಿಯಾಗಿ ತಕ್ಕೋತೀನಿ ಎಲ್ಲನೂ. ಸೊ ಇದು ಪೂರ್ತಿ ಹಣ್ಣಾಗಿರೋ ಬಾಳೆಹಣ್ಣು ನೀವು ಯಾವುದಾದ್ರೂ ಅದು ತಗೊಂಡು ಮಾಡ್ಕೋಬೋದು. ಸೊ ನಮ್ಮ ಮನೆಯಲ್ಲಿ ನಮ್ಮ ತೋಟದಲ್ಲಿ ನಾವು ಬೆಳೆದಿರೋದು ಇದು. ಸೊ ನಾನು ಇವನ್ನೇ ಈ ಫುಲ್ ಈ ಥರ ಕಪ್ಪಗೆ ಈ ಥರ ಫುಲ್ಲು ಹಣ್ಣಾಗಿರಬೇಕು, ಈ ರೀತಿಯಾಗಿ ಫುಲ್ ಮೆತ್ತಗಾಗಿರಬೇಕು. ಈ ಥರ ಬಾಳೆಹಣ್ಣಲ್ಲಿ ಇದನ್ನು ಮಾಡ್ಕೋಬೇಕು. ಸೊ ತು ಬಾಳೆಹಣ್ಣು ತುಂಬ ಇರೋದ್ರಿಂದ ನಾನು ತುಂಬ ಭಾಳ ಪ್ರಮಾಣದಲ್ಲಿ ಮಾಡ್ಕೋತಾ ಇದ್ದೀನಿ. ಮತ್ತು ಕಾಯಿ ತುರಿನೂ ನನಗೆ ಕಾಯಿ ಕೂಡ ತುಂಬ ಇತ್ತು, ಹಾಗಾಗಿ ಸೊ ಇವೆರಡರಿಂದ ಉಪಯೋಗಿಸ್ಕೊಂಡು ನಾನು ಏನಾದರೂ ಮಾಡಬೇಕು ಅಂತ ಹೇಳಿ ಇದನ್ನು ಮಾಡ್ತಾಯಿದ್ದೀನಿ. ಮತ್ತು ಇದು ಒಂದೇ ದಿನ ಎಲ್ಲರೂ ತಿನ್ನೋದಕ್ಕಾಗೋದಿಲ್ಲ, ಒಂದೇ ಟೈಮಲ್ಲಿ. ಹಾಗಾಗಿ ಇದನ್ನು ಅಟ್ಲೀಸ್ಟ್ ಸ್ವಲ್ಪ ದಿನನಾರು ಅಟ್ಲೀಸ್ಟ್ ಒಂದು ವೀಕ್ ಆದರೂ ನಾನು ಪ್ರಿಸರ್ವ್ ಮಾಡೋ ಥರ ಇರಬೇಕು ಅಂತ ಹೇಳಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ಸೊ ಇದನ್ನು ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ಸೊ ಇದು ಕೋಲ್ಡ್ ಟೈಮು, ಬಾಳೆಹಣ್ಣು ತಿನ್ನೋಕ್ಕೆ ಸ್ವಲ್ಪ ಇದು ಮಾಡೋದ್ರಿಂದ ಈ ರೀತಿ ಡೆಸರ್ಟ್ ಮಾಡ್ಕೊಂಡು ತಿಂದರೆ ಸೊ ನಿಮಗೂ ಬಾಳೆಹಣ್ಣು ತಿಂದಾಗೆ ಆಗುತ್ತೆ, ವೇಸ್ಟು ಆಗೋದಿಲ್ಲ. ಸೊ ನಾನೆಲ್ಲ ಸಿಪ್ಪೆಗಳನ್ನ ತೆಕ್ಕೊಂಡಿದ್ದೀನಿ ನೋಡಿ. ಈಗ ಇದನ್ನು ನಾನು ಚಾಕುನಲ್ಲೇ ಹಿಂಗೆ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊತೀನಿ, ಯಾಕಂದರೆ ನಾನು ಆಲ್ರೆಡಿ ಚಾಕುನ ಯೂಸ್ ಮಾಡೋದ್ರಿಂದ ಮಾಡಿದ್ರಿಂದ ಇದರಲ್ಲಿ ನೀವು ಬೇಕಂದರೆ ಕೆಲವು ಫೋರ್ಕಲ್ಲಿ ಬೇಗ ಮೆತ್ ಸ್ಮ್ಯಾಶ್ ಮಾಡ್ಕೋಬೋದು, ಮಾಡ್ಕೊಳ್ಳಿ. ಸ್ಮ್ಯಾಶರ್ ಇದೆ, ಸ್ಮ್ಯಾಶರಲ್ಲಿ ಬೇಗ ಮಾಡ್ಕೊಳ್ಳಿ. ಸ್ಮ್ಯಾಶರ್ ಇದೆ, ಬಟ್ ನಾನು ಚಾಕು ಒಳಗಡೆ ಆ ಚಾಕುನ ಆಲ್ರೆಡಿ ಯೂಸ್ ಮಾಡಿದ್ದೀನಿ, ಮತ್ತೆ ಯಾಕೆ ಇನ್ನೂ ಒಂದನ್ನು ಇದು ಮಾಡ್ಕೋಬೇಕಂತ ಹೇಳಿ ಬೇಗ ಇದರಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ನಾನು ಚಾಕು ಒಳಗಡೆ ಎಲ್ಲ ಕಟ್ ಮಾಡಿಕೊಂಡು ಮತ್ತು ಫೋರ್ಕ್ ಫೋರ್ಕ್ ತಗೊಂಡು ಈ ಥರ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಫೋರ್ಕಲ್ಲಿ ತುಂಬ ಈಸಿಯಾಗಿ ಆಗ್ತಾಯಿದೆ. ಸೊ ಚಾಕುಲಿ ಸ್ವಲ್ಪ ಕಷ್ಟ ಆಯಿತು ಸ್ಮ್ಯಾಶ್ ಮಾಡ್ಕೊಳ್ಳೋದಕ್ಕೆ ನೋಡಿ. ಈ ರೀತಿಯಾಗಿ ನಾನೆಲ್ಲ ಫೋರ್ಕಲ್ಲಿ ಸ್ಮ್ಯಾಶ್ ಮಾಡಿಕೊಂಡೆ. ಸೊ ಎಲ್ಲ ಆಲ್ಮೋಸ್ಟ್ ನೀಟಾಗಿ ಸ್ಮ್ಯಾಶ್ ಆಗಿದೆ. ಸೊ ಬನ್ನಿ ನೆಕ್ಸ್ಟ್ ಹೇಗೆ ಮಾಡೋದು ಅಂತ ತೋರಿಸೋಣ. ಓಕೆ ಸ್ನೇಹಿತರೆ, ಇದು ಬನಾನ ಸ್ಮ್ಯಾಶ್ ಮಾಡಿದ್ದೆಲ್ಲ ಆಯಿತು. ಈಗ ನಾನು ಕಡಾಯಿ ಇಟ್ಕೋತೀನಿ. ಸೊ ಕಡಾಯಿ ಇಟ್ಕೊಂಡಿದ್ದೀನಿ. ಸೊ ಈಗ ಇದಕ್ಕೆ ನಾನು ಇದು ಇದು ಬನಾನಾನ ಆ್ಯಡ್ ಮಾಡ್ಕೋತೀನಿ. ಸೊ ಈಗ ಇದಕ್ಕೆ ಕಾಯಿ ತುರಿ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಕಾಯಿ ತುರಿ ಆ್ಯಡ್ ಮಾಡ್ತೀನಿ.
ಇವಾಗ ಇದಕ್ಕೆ ನಾನು ಬೆಲ್ಲ ಆ್ಯಡ್ ಮಾಡ್ಕೊತೀನಿ. ಬೆಲ್ಲ ಹಾಕಿ ಆದಮೇಲೆ ಈ ರೀತಿಯಾಗಿ ಆಗ್ತಾಯಿದೆ ಅದು. ಇನ್ನೂ ಸ್ವಲ್ಪ ಗಟ್ಟಿ ಬರಬೇಕು ಅದು. ಸೊ ಅಲ್ಲಿವರೆಗೂ ಇದೇ ರೀತಿ ನಾವು ತಿರುಗಿಸ್ತಾ ಇರೋಣ. ಓಕೆ ಫ್ರೆಂಡ್ಸ್, ಇದು ಗಟ್ಟಿ ಆಗಿದೆ. ಯಾವ ರೀತಿ ಗಟ್ಟಿಯಾಗಿದೆ ಅಂತ ನೋಡಿ. ನೋಡಿ, ಇದು ಈ ರೀತಿ ನೋಡಿ, ಇದು ಈ ರೀತಿ ಆಗಬೇಕು. ಈ ರೀತಿ ಆಗೋವರೆಗೂ ನಾವು ತಿರುಗಿಸ್ಬೇಕು. ಸೊ ಇದು ಸ್ವಲ್ಪ ಒಂದು ಕೆಲವು ನಿಮಿಷಗಳು ಸಮಯ ತಗೊಳುತ್ತೆ ಈ ರೀತಿ ಆಗೋದಕ್ಕೆ. ಇದು ಬೆಲ್ಲದಿಂದ ಬೆಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಇದು ಈ ರೀತಿ ಗಟ್ಟಿಯಾಗಿ ಆಗುತ್ತೆ ಬೆಲ್ಲದ ಪಾಕದಿಂದ. ಸೊ ಇದನ್ನು ನಾನೀಗ ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಕಿ ಬಿಡ್ತೀನಿ. ಓಕೆ ಸ್ನೇಹಿತರೆ, ಇದೀಗ ತಣ್ಣಗಾಗಿದೆ. ನಾನು ಸ್ವಲ್ಪ ಒಂಚೂರು ಕೈಗೆ ತುಪ್ಪ ಸವರ್ಕೊಂಡಿದ್ದೀನಿ. ಇದೇನು ಸ್ಟಿಕ್ಕಿ ಆಗೋದಿಲ್ಲ ನೋಡಿ, ಸ್ಟಿಕ್ಕಿ ಆಗ್ತಾನೇ ಇಲ್ಲ ಇದು. ಆದರೂ ನಾನು ಬೇಕಂದರೆ ನೀವು ಸ್ವಲ್ಪ ತುಪ್ಪ, ನಾನು ಹೆಂಗಾದ್ರೂ ಆಗಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ತುಪ್ಪ ಸವರ್ಕೊಂಡೆ. ಬಟ್ ಇದು ಒಂಚೂರು ಸ್ಟಿಕ್ಕಿ ಇಲ್ಲ, ಅಂಟ್ತಾನೇ ಇಲ್ಲ ಇದು. ಈಗ ನಿಮ್ಗೆ ಯಾವ ಗಾತ್ರದಲ್ಲಿ ಬೇಕೋ ಆ ಗಾತ್ರದಲ್ಲಿ ನೀವೀಗ ಇದನ್ನು ಉಂಡೆ ಕಟ್ಕೊಳ್ಳಿ. ನಾನು ಒಂದು ಮೀಡಿಯಮ್ ಸೈಜ್ನ ನಿಂಬೆಹಣ್ಣಿನ ಗಾತ್ರದಲ್ಲಿ ಉಂಡೆ ಕಟ್ಕೋತಾ ಇದ್ದೀನಿ. ಸಖತ್ ಈಸಿ, ತುಂಬ ಈಸಿಯಾಗಿ ಆಗ್ತಾಯಿದೆ ಇದು ಉಂಡೆ ಕಟ್ಟೋದು. ನೋಡಿ, ಸಖತ್ ಸಾಫ್ಟ್ ಆಗಿದೆ. ನಾನು ಇದು ಉಂಡೆ ಕಟ್ಟೋ ಕನ್ಸಿಸ್ಟೆನ್ಸಿ ಒಳಗಡೆ ಆಗುತ್ತಾ ಇಲ್ಲೋ ಅಂತ ಅಂದ್ಕೊಂಡೆ. ನಾನು ಒಂದು ಅಂದಾಜಲ್ಲಿ ಇದನ್ನು ಮಾಡಿದ್ದು, ಬಟ್ ಇದು ಚೆನ್ನಾಗಾಗಿದೆ ನೋಡಿ. ಸೊ ಈ ರೀತಿ ಮಾಡಿದರೆ ಕರೆಕ್ಟ್ ಉಂಡೆ ಸೈಜ್ ಬರುತ್ತೆ ಅಂತ ಹೇಳ್ತಾರೆ. ಸೊ ನೋಡಿ, ಸೊ ಈ ರೀತಿ ಆಗಿದೆ. ನಾನು ಇದನ್ನು ಒಂದೊಂದೇ ಮಾಡಿಕೊಂಡು ಪ್ಲೇಟಲ್ಲಿ ಇಟ್ಕೋತೀನಿ. ಒಂಚೂರು ಸ್ಟಿಕ್ಕಿ ಅನ್ನೋದು ಒಂಚೂರು ಇಲ್ಲ ಇದು. ನಾನು ಸುಮ್ಮನೆ ಇದು ಕೈಗೆ ತುಪ್ಪ ಸವರ್ಕೊಂಡಿದ್ದು ವೇಸ್ಟ್ ಅಂತ ಅನ್ನಿಸ್ತಾ ಇದೆ ನನಗೆ. ಅಷ್ಟೇ ಈಸಿಯಾಗಿ, ಅಷ್ಟು ನಾನ್ ಸ್ಟಿಕ್ಕಾಗಿ ಇದೆ ಇದು, ಒಂಚೂರು ಅಂಟ್ತಾ ಇಲ್ಲ ನೋಡಿ.
ಅಲ್ಲು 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 ಎರಡು ಅಲ್ಲು.
ತುಂಬ ಸುಲಭವಾಗಿ, ತುಂಬ ಈಸಿಯಾಗಿ, ತುಂಬ ಬೇಗ ಮಾಡ್ಕೋಬೋದು ಇದನ್ನು. ಮಕ್ಕಳು ಊಟ ಆದಮೇಲೆ ಬಾಳೆಹಣ್ಣು ತಿನ್ನೋಕ್ಕೆ ಅದಕ್ಕೆಲ್ಲ ಕೆಲವು ಮಕ್ಕಳು ಇಷ್ಟಪಡೋದಿಲ್ಲ ನೋಡಿ, ಹಣ್ಣುಗಳು ಅದೆಲ್ಲ ತಿನ್ನೋದಕ್ಕೆ. ಸೊ ಅಂಥ ಮಕ್ಳಿಗೆ ಈ ಥರ ಡೆಸರ್ಟ್ ಮಾಡಿ ನೀವು ಡೈಲಿ ಒನ್ ವೀಕ್ ಆಗೋ ಅಷ್ಟು ಮಾಡಿ ಇಟ್ಕೊಂಡು ಡೈಲಿ ಮಕ್ಕಳಿಗೆ ಒಂದು ಒಂದು ಉಂಡೆ ಕೊಟ್ಟರು ಸಾಕು ಅಂತ ಅನ್ಕೋತೀನಿ ಮೋಸ್ಟ್ಲಿ. ಯಾಕಂದರೆ ಬೆಲ್ಲ, ಬಾಳೆಹಣ್ಣು, ಕೊಬ್ಬರಿ ಮೂರು ಹಾಕಿರೋದ್ರಿಂದ ಡೈಲಿ ಮಕ್ಕಳಿಗೆ ಅದು ಇಂಥ ಶೀತಗಾಲದಲ್ಲಿ ಒಂದು ಸಾಕು ಅಂತ ಅನ್ಕೋತೀನಿ. ಸೊ ನೀವು ಇದನ್ನು ಒಂದು ಗ್ಲಾಸ್ ಕಂಟೈನರಲ್ಲಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಕೆಡ್ದಂಗೆ ಚೆನ್ನಾಗಿ ಇರುತ್ತೆ. ಒಂದು ವೀಕ್ ಒಂದು ವೀಕಿನ ಟೆನ್ ಡೇಸ್ ತನಕ ಇಟ್ಕೊಂಡು ತಿನ್ಬೋದು ನೀವು.
ಸಾಯಂಕಾಲ ಐದು ಗಂಟೆಗೆ ರಾಗಿ ಗಂಜಿ ಆವಾಗ ಚೆನ್ನಾಗಿ.
ಈಗ ಸ್ವಲ್ಪ ದೊಡ್ಡವು ಮಾಡ್ತಾಯಿದ್ದೀನಿ ನಾನು, ಯಾಕಂದರೆ ನಮ್ಮ ಮನೆಯಲ್ಲಿ ಎಲ್ಲರೂ ದೊಡ್ಡವರಿರೋದ್ರಿಂದ ಸ್ವಲ್ಪ, ಹಂಗಾಗಿ ಎಲ್ಲರಿಗೂ ಕೈಗೆ ಬಾಯಿಗೆ ಹಾಕಬೇಕಲ್ಲ, ಚಿಕ್ಕದಂತ ಅನ್ನಿಸ್ಬಾರ್ದು.
ಇದೇನು ಆಗಲ್ಲ ಶೀತ ಅನ್ನ.
ಸೊ ಅದಕ್ಕೆ ಸ್ವಲ್ಪ ದೊಡ್ಡದೇ ಮಾಡ್ತಾಯಿದ್ದೀನಿ. ದೊಡ್ಡದಂದರೆ ತುಂಬ ದೊಡ್ಡದೇನಲ್ಲ, ಸ್ವಲ್ಪ ಫಸ್ಟಿಗೆ ಮಾಡಿರೋಗಿಂತನೂ ಸ್ವಲ್ಪ ಸೈಜಲ್ಲಿ ದೊಡ್ಡದಿದೆ ಅಷ್ಟೇ. ನಿಮ್ಗೆ ಅದರ ಡಿಫ್ರೆನ್ಸೇ ಹೇಳೋಕ್ಕೆ ಗೊತ್ತಾಗೋದಿಲ್ಲ, ಅಷ್ಟು ಅಷ್ಟು ಹೆಚ್ಚಿಗೆ ಮಾಡ್ಕೊಂಡಿದ್ದೀನಿ ಅಷ್ಟೇ ನಾನು.
ಬರಕ್ಕೆ ಹೇಳಮ್ಮ.
ಭಾನುವಾರ ಅಮಾಸೆ ಕಣ್ರಿ, ಸುಮ್ಮನೆ.
ನಿಮಗೆ ಕಾಣಿಸುತ್ತೆ ಅದು
ಓಕೆ ಫ್ರೆಂಡ್ಸ್,
ಅದನ್ನೇ ಅದ್ರಾಗೆ ಯಾಕೆ ಹಾಕೋದೆ ನೀನು?
ಸೀದಿರೋದು.
ಸ್ನೇಹಿತರೆ, ನಾನು ಎಂಟು ಬಾಳೆಹಣ್ಣು ತೊಗೊಂಡಿದ್ದೆ, ಅದಕ್ಕೆ ಹದಿನಾಲ್ಕು ಉಂಡೆಗಳಾಗಿದ್ದಾವೆ. ಸೊ ಇದನ್ನು ನೀವು ಹೀಗೆ ಬೇಕಾದರೆ ತಿನ್ಬೋದು. ನಾನು ಒಂದು ಸ್ವಲ್ಪ ನನ್ನ ಹತ್ರ ಹಸಿದು ಕಾಯಿ ತುರಿ ಇದೆ. ಆ್ಯಕ್ಚುಲಿ ಇದು ಕೊಬ್ಬರಿ ಹಾಕಿ ಸ್ವಲ್ಪ ಗಾರ್ನಿಷ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಇದನ್ನೇ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಇದೆ ಅಲ್ವಾ, ವೇಸ್ಟ್ ಆಗಬಾರ್ದು ಅಂತೇಳಿ ಟ್ರೈ ಮಾಡೋಣ ಅಂತ ನೋಡೋಣ.
ಗಾಡಿ ತಂದು ಕೊಡ್ತೀನಿ ತಡಿಯೇ, ನಿಂದು ಗಾಡಿ ಹೋಗಿ ತಗೊಂಬ.
ನೋಡಿ,
ಹಿಡ್ಕ ಹಿಡ್ಕ ಇಲ್ಲಿ.
ಮೋಸ್ಟ್ಲಿ
ಬಾ.
ಹ್ಞೂ.
ಸಾಕು ಇಷ್ಟ ಅನಿಸುತ್ತೆ.
ಗಾಡಿ ಗಾಡಿ.
ಸೊ ಇದನ್ನು ಸ್ವಲ್ಪ ಹಿಂಗೆ ಈ ರೀತಿಯಾಗಿ ಸ್ವಲ್ಪ ಉರುಳಿಸ್ಕೊಂಡ್ಬಿಡ್ತೀನಿ. ಜಾಸ್ತಿ ಪ್ರಮಾಣದಲ್ಲಿ ಏನು ಬೇಡ, ಯಾಕಂದರೆ ಏನಾದರೂ ಸ್ಟೋರ್ ಮಾಡ್ತೀವಿ ಅಂದರೆ ಹಸಿಕಾಯಿ ಅಲ್ವಾ,
ಫೋನ್ ಇಡ ಕೆಳಗೆ.
ಏನೂ ಆಗೋದಿಲ್ಲ ಫ್ರಿಜ್ಜಲ್ಲಿ ಇಟ್ಟರೆ. ಬಟ್ ಆದರೆ ನಾನು ಯಾಕಂದರೆ ನಾನು ಹಾಕಿರೋದು ಆಲ್ರೆಡಿ ಒಳಗಡೆ ಹಾಕಿದ್ದೀನಲ್ವಾ,
ಏನು ಲೂಸ್ ಐತದು.
ನಾನು ಆಲ್ರೆಡಿ ಕಾಯಿ ಹಾಕಿ ಇದು ಮಾಡಿರೋದ್ರಿಂದ ಸೊ ಮತ್ತೆ ಹಸಿಕಾಯಿ ಜಾಸ್ತಿ ಬೇಡ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಮೇಲ್ಗಡೆ ಒಂಚೂರು ಚೆನ್ನಾಗಿ ಅನ್ನಿಸ್ಲಿ ಅಂತ ಹೇಳ್ಬಿಟ್ಟು ನಾನು ಒಂಚೂರು ಹಿಂಗೆ ಲೈಟಾಗಿ ಈ ಥರ ಉರುಳಿಸ್ಕೊತಾ ಇದ್ದೀನಿ ಅಷ್ಟೇ, ಹಾಕ್ಕೊತಾ ಇದ್ದೀನಿ. ಸೊ ಜಾಸ್ತಿಯಾಗಿ ಇದು ಮಾಡ್ಕೊಂಡಿಲ್ಲ. ಸೊ ಬನ್ನಿ ಇದನ್ನು ರಶ್ಮಿ ಕೊಡ್ತೀನಿ, ಟೇಸ್ಟ್ ಮಾಡಿ ಏನು ಹೇಳ್ತಾರೆ ನೋಡೋಣ. ರಶ್ಮಿ, ಇದು ನನ್ನ ಬನಾನಾದು ಡೆಸರ್ಟು, ಉಂಡೆ, ಲಡ್ಡು ಏನು ಕರಿತೋ ಕರಿ.
ಹ್ಞೂ, ಏನಿದು? ಹ್ಞೂ ಹ್ಞೂ
ಸೊ ಇದನ್ನು ಟೇಸ್ಟ್ ಮಾಡಿ ಹೇಳು.
ಹೌದಾ?
ಹ್ಞೂ ಕಾ ಕಾಯಿ ತುರಿ ಅದು.
ಇದೇನು ಮೇಲೆಲ್ಲ ಹಾಕಿರೋದು? ಹೌದಾ?
ಹ್ಞೂ ಕೊಬ್ಬರಿ ತುರಿ ಇರಲಿಲ್ಲ, ಅದಕ್ಕೆ ಕಾಯಿ ತುರಿನೇ ಬ ಸ್ವಲ್ಪ ಲೈಟಾಗಿ ಹಾಕಿದ್ದೀನಿ, ಅದಕ್ಕೆ ಹಸಿ ಕಾಯಿ ತುರಿ ಅಂತ ಹೇಳ್ಬಿಟ್ಟು.
ಓಕೆ. ಓಹೋ, ತುಂಬ ಸಾಫ್ಟ್.
ಹ್ಞೂ
ಇದಕ್ಕೇನು ಬೆಲ್ಲನಾ ಸಕ್ಕರೆನಾ?
ಬೆಲ್ಲ, ನಾನು ಸಕ್ಕರೆ ಯೂಸ್ ಮಾಡಲ್ಲ ಅಂತ ಗೊತ್ತು ತಾನೇ ನೀನು. ಹ್ಞೂ
ಹ್ಞೂ.
ಬಿಡಿ, ಹೋಗ್ಲಿ, ಅದನ್ನೇ ಬಿಡ್ತೀನಿ.
ಹೆಂಗಿದೆ ರಶ್ಮಿ? ಕಾಯಿ ತುರಿ ಹಾಕಿ?
ಬನಾನಾ ಬನಾನಾ ಫ್ಲೇವರು
ಹಾಂ ಹಾಂ
ಚೆನ್ನಾಗಿದೆ.
ಹೌದಾ? ಓಕೆ ಲಡ್ಡು.
ಹ್ಞೂ.
ಅಯ್ಯೋ ಅಯ್ಯೋ. ಹ್ಞೂ ಓಕೆ ಸ್ನೇಹಿತರೆ, ಇವತ್ತಿನ ನನ್ನ ಈ ಡೆಸರ್ಟ್ ರೆಸಿಪಿ ನಿಮಗೆಲ್ಲ ಇಷ್ಟ ಇದ್ದರೆ ದಯವಿಟ್ಟು ನನ್ನ ಈ ವಿಡಿಯೋಗೊಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಇದನ್ನು ಶೇರ್ ಮಾಡ್ಕೊಳ್ಳಿ. ದಯವಿಟ್ಟು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ, ಹೆಚ್ಚು ಹೆಚ್ಚಿನದಾಗಿ ನನ್ನ ವೀಡಿಯೋಗಳನ್ನ ನೋಡಿ ನಮಗೆ ಸಪೋರ್ಟ್ ಮಾಡಿ. Thank you, bye.